ಮೀರಾ ರೋಡ್ ಪೂರ್ವ ಮೀರಾಗಾಂವ್ ಮೀರಾ ಕೋಆಪರೇಟಿವ್ ಹೌಸಿಂಗ್ ಸೊಸೈಟಿಯ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ನೂತನ ವರ್ಷದ ಮೊದಲ ದಿನ ಜನವರಿ 1, 2026ರಂದು ಸಾರ್ವಜನಿಕ ಶ್ರೀ ಸತ್ಯನಾರಾಯಣ ಮಹಾಪೂಜೆ ದೇವಸ್ಥಾನದ ಆಡಳಿತ ಟ್ರಸ್ಟಿ ಶಿಮಂತೂರು ಮಜಲಗುತ್ತು ಬಾಬಾ ರಂಜನ್ ಶೆಟ್ಟಿ ಅವರ ಮುಂದಾಳತ್ವದಲ್ಲಿ ಆಯೋಜಿಸಲಾಗಿತ್ತು. ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸಾಣೂರು ಸಾತಿಂಜ ಜನಾರ್ದನ್ ಭಟ್ ಹೊಸ ವರ್ಷದ ಮೊದಲ ದಿನ ಶ್ರೀ ಸತ್ಯನಾರಾಯಣ ಮಹಾಪೂಜೆಯನ್ನು ಆಯೋಜಿಸುವ ಉದ್ದೇಶ ತಿಳಿಸಿದರು.
ಪ್ರತಿ ವರ್ಷದ ವರ್ಷ ಜನವರಿ 1 ತಾರೀಕು ಬಂದವು ಏತೋ ವರ್ಷ ಮುಂಚೆ ಎಂದು ಮೂಲು ಏತೋ ವರ್ಷ ಕಂಡ್ರೆ ಆಗುದು. ನಾನು ನಡುಕೊಂದು 2 ವರ್ಷ ಬಂದಲೇ ಇರ್ತೇನೆ. ಅವಾಗ ಸಾಧಾರಣ ಮಟ್ಟದಲ್ಲಿ 30 ವರ್ಷ ಮುಂಚೆ ಪ್ರತಿ ವರ್ಷದ ಜನವರಿ ಸುರೂತಾನು ಬಯ್ಯಡು ಮಾತ ಜನಕುಲು ಒಟ್ಟಾವಡು ಮಾತ ಜನಕುಲು ಎಡ್ಡಾಡು ಪನ್ಪುನ ಒಂದು ಉದ್ದೇಶ. ಆ ಉದ್ದೇಶದ ಒಂದು ಪ್ರತಿ ಆ ಜನವರಿದ 1 ತಾರೀಕು ಬಯ್ಯಡ ಕೊಟ್ಟು ಗೋಧೂಳಿ ಮುಹೂರ್ತಡು ಸರ್ವಜನ ಸುಖಿನೋ ಭವಂತು ಪಂಡ ಪ್ರಕಾರ ಮಾತ ಜನಕುಲು ಎಡ್ಡಾವಡು, ದೇಶ ಎಡ್ಡಾವಡು, ಊರು ಎಡ್ಡಾವಡು, ಭಕ್ತಾದಿಗಳು ಎಡ್ಡಾವಡು ಅಂತಲೇ ಕಮಿಟಿ ವರ್ಗ ಮಹಾಲಿಂಗೇಶ್ವರ ದೇವಸ್ಥಾನದ ಟ್ರಸ್ಟಿ ಬೊಕ್ಕ ಮಾತ ಭಕ್ತರುಗಳ ಭಗವಂತ ಉತ್ತರೋತ್ತರ ಅಭಿವೃದ್ಧಿ ಮಲ್ಪ ಕೊರಡು ಅಂತ ನಿರ್ಣಯದ ಒಂದು ಪ್ರಾರಂಭ ಮಂತದ ಸಾರ್ವಜನಿಕ ಸತ್ಯನಾರಾಯಣ ದೇವರ ಪೂಜೆ, ಗಣಪತಿನ ಮಂತ್ರದ ಪೂಜೆ ಇದಕ್ಕೆ ದೇವರು ವಿಜೃಂಭಣೆ ಮಾತ ಮಲ್ಪ ಜೊತೊಂದುಲ್ಲೆರ್. ಭಕ್ತರ ಸಹಕಾರ ದಾನಿಲ ಸಹಕಾರಡು ಆ ಒಂದುಂಡು. ಇಂಚನೆ ದೇವರು ನಂಗೆ ಶಕ್ತಿ ಮತ್ತು ಏಕಮುಟವುಳ್ಳ ಆ ಅತಮುತ ಈ ಜಾಗಡು ದೇವರು ಆ ಸಾಮೂಹಿಕ ಸತ್ಯನಾರಾಯಣ ದೇವರ ಪೂಜೆ ಒಳ್ಳೆ ಮಲ್ಪಾದ ಕೊರಡು, ಭಕ್ತರೆಲ್ಲ ಅಭಿಷ್ಟದ ಅನುಗ್ರಹ ಮಲ್ಪಾದ ಕೊರಡು ತಂದು ಎಲ್ಲ ಪಾತ್ರ.
ಸಂಜೆ 6 ಗಂಟೆಗೆ ಶ್ರೀ ಸತ್ಯನಾರಾಯಣ ಮಹಾಪೂಜೆ ಆರಂಭವಾಯಿತು.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಮಲ್ಲಿಕಾದಿ ಸುಗಂಧೀನಿಂ ಮಾಲತ್ಯಾಧಿ ವೈ ಪ್ರಭೋ ಮಯಾ ಹೃತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹತಾಂ.
आप लोग कहते हैं वहां भी ओम नमो भगवते वासुदेवाय नमः बोलो, 12 बार बोलना है, जोर से बोलो, आसमान तक सुनना चाहिए।
ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ.
ಓಂ ಸತ್ಯವೇದಾಯ ನಮಃ.
ಪತ್ರಂ ಸಮರ್ಪಯಾಮಿ.
ಓಂ ಸತ್ಯಾಚ್ಯುತಾಯ ನಮಃ.
ದೇವದಾರಪತ್ರಂ ಸಮರ್ಪಯಾಮಿ.
ಓಂ ಸತ್ಯವರ್ಮಣೇ ನಮಃ.
ಕ್ಷಣೇ ಪತ್ರಂ ಸಮರ್ಪಯಾಮಿ. ಪೀತಾಂಬರಧಾರಿಣ್ಯೇ ನಮಃ.
ಓಂ ದಿವ್ಯಗಂಧಾನುಲೇಪನಾಯೈ ನಮಃ.
ಓಂ ಸುರರೂಪಾಯ ನಮಃ.
ಓಂ
ಓಂ ವಾಂಛಿತಾನುಪ್ರದಾಯಿನ್ಯೇ ನಮಃ.
ಓಂ ಇಂದಿರಾಯೈ ನಮಃ.
ಓಂ ನಾರಾಯಣ್ಯೇ ನಮಃ.
ಓಂ ಕಂಬುಗ್ರೀವಾಯೈ ನಮಃ.
ಓಂ ಹರಿಪ್ರಿಯಾಯ ನಮಃ.
ಓಂ ಶುಭದಾಯೈ ನಮಃ.
ಓಂ ಲೋಕಮಾತ್ರೇ ನಮಃ.
ಓಂ ದೈತ್ಯದರ್ಪಾಪಹಾರಿಣ್ಯೈ ನಮಃ.
ಓಂ ಸುರಾಸುರಾ ಪೂಜಿತಾಯ ನಮಃ.
ಓಂ
ಪತ್ನೇ ನಮಃ. ಸದಾಶಿವೇ ಸರೋಜತೆ ಭವನಾಂತರಾ ಸುಖವಂದರೋಹೆ ಭಗವತಿ ಹರಿವಂದನೆ ತ್ರಿಭುವನಭೂತಿ ಪ್ರಸೀದಾನ್ ಮಹಾನ್ಯ ಮಹಾದೇವೈಕಮಧ್ಯೆ ವಿಷ್ಣುಪತ್ನ್ಯೈ ಕರೀಮೆ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವತಾಭ್ಯೋ ನಮಃ.
ಓಂ ವೃಷಭಾಯ ನಮಃ.
ಓಂ ವಿಘ್ನಾಯ ನಮಃ.
ಓಂ ಕರ್ಕಾಟಕಾಯ ನಮಃ.
ಓಂ ಶಂಭಾಯ ನಮಃ.
ಕನ್ಯಾಯೈ ನಮಃ.
ಓಂ ಸುನಾಯ ನಮಃ.
ಓಂ
ಓಂ ಗಂಸೇ ನಮಃ.
ಓಂ ಮಕರಾಯ ನಮಃ.
ಓಂ ಗಂಧಾಯ ನಮಃ.
ಓಂ ಉದಾನಾಯ ನಮಃ.
ಸಪ್ತನಾಮಪೂಜಾಂ ಸಮರ್ಪಯಾಮಿ. ಓಂ ಬ್ರಾಹ್ಮೇ ನಮಃ.
ಓಂ ಮಾಹೇಶ್ವರ್ಯೈ ನಮಃ.
ಓಂ ಪೂರ್ಣಾಯ ನಮಃ.
ಓಂ ವಾರಾಹ್ಯೈ ನಮಃ.
ಓಂ ಚಾಮುಂಡಾಯ ನಮಃ.
ಓಂ ವೈಷ್ಣವೇ ನಮಃ.
ಓಂ ಚಾಮುಂಡಾಯ ನಮಃ.
ಓಂ ನಾರಸಿಂಹೇ ನಮಃ.
ಓಂ ಲಕ್ಷ್ಮೀ ಸತ್ಯನಾರಾಯಣ ದೇವತಾಭ್ಯೋ ನಮಃ. ಸಪ್ತನಾಮಪೂಜಾಂ ಸಮರ್ಪಯಾಮಿ. ವಾಸ್ಯಾಯ ನಮಃ.
ಓಂ ಕೂರ್ಮಾಯ ನಮಃ.
ಓಂ ವರಾಹಾಯ ನಮಃ.
ಓಂ ನರಸಿಂಹಾಯ ನಮಃ.
ಓಂ ನಾರಸಿಂಹಾಯ ನಮಃ.
ಓಂ ವಾಮನಾಯ ನಮಃ.
ಓಂ ಪರಶುರಾಮಾಯ ನಮಃ.
ಓಂ ಶ್ರೀರಾಮಚಂದ್ರಾಯ ನಮಃ.
ಶ್ರೀಕೃಷ್ಣಾಯ ನಮಃ.
ಓಂ ಬುದ್ಧಾಯ ನಮಃ.
ಓಂ ಪಂಚಮ್ಯೇ ನಮಃ. ಲಕ್ಷ್ಮೀ ಸತ್ಯನಾರಾಯಣ ದೇವತಾಭ್ಯೋ ನಮಃ.
ವೇದಾಂಗಾಯ ನಮಃ.
ಓಂ ಸತ್ಯಚತುರಾತ್ಮನೇ ನಮಃ.
ಓಂ ಸತ್ಯ ಚತುರಾತ್ಮನೇ ನಮಃ.
ಓಂ ಸತ್ಯಭೋಕ್ತ್ರೇ ನಮಃ.
ಓಂ ಸತ್ಯಭೋಕ್ತ್ರೇ ನಮಃ.
ಓಂ ಸತ್ಯಾರ್ಚಿತಾಯ ನಮಃ.
ಓಂ ಸತ್ಯಾರ್ಚಿತಾಯ ನಮಃ.
ಓಂ ಸತ್ಯಶುಚಯೇ ನಮಃ.
ಓಂ ಸತ್ಯಶುಚಯೇ ನಮಃ.
ಓಂ ಸತ್ಯೇಂದ್ರಾಯ ನಮಃ.
ಓಂ ಸತ್ಯೇಂದ್ರಾಯ ನಮಃ.
ಓಂ ಸತ್ಯಸಂಗರಾಯ ನಮಃ.
ಓಂ ಸತ್ಯಸಂಗರಾಯ ನಮಃ.
ಓಂ ಸತ್ಯಸ್ವರ್ಗಾಯ ನಮಃ.
ಓಂ ಸತ್ಯಸ್ವರ್ಗಾಯ ನಮಃ.
ಓಂ ಸತ್ಯನಿಯಮಾಯ ನಮಃ.
ಓಂ ಸತ್ಯನಿಯಮಾಯ ನಮಃ.
ಓಂ ಸತ್ಯವೇದಾಯ ನಮಃ.
ಓಂ ಸತ್ಯವೇದಾಯ ನಮಃ.
ಓಂ ಸತ್ಯವೇದ್ಯಾಯ ನಮಃ.
ಓಂ ಸತ್ಯವೇದ್ಯಾಯ ನಮಃ.
ಓಂ ಸತ್ಯಪೀಯೂಷಾಯ ನಮಃ.
ಓಂ ಸತ್ಯಪೀಯೂಷಾಯ ನಮಃ.
ಓಂ ಸತ್ಯಮಾಯಾಯ ನಮಃ.
ಓಂ ಸತ್ಯಮಾಯಾಯ ನಮಃ.
ಓಂ ಸತ್ಯಮೋಹಾಯ ನಮಃ.
हमारे एजुकेशन में हमें भगवान के बारे में बताया नहीं। महाभारत हो, रामायण हो, भगवद गीता हो, उसका एक भी सारांश हमारे बच्चों को हमें भी नहीं बताया, हमारे बच्चों को एजुकेशन में भी नहीं है। इसके लिए हमें कोई भी मंदिर में जाते हैं तो लगता है भगवान को मस्का मारने को जा रहे हैं। हम लोग बोलते हैं मन में, हाँ लगता है भगवान को कुछ मस्का मार रहे हैं। दूसरा जात में देखते हैं, क्रिश्चियन लोग चर्च में जाएंगे, मुसलमान मस्जिद में जाएंगे, लेकिन हमारा बच्चों लोग, हम लोग मंदिर में जाने के लिए आगे पीछे देखते हैं। क्यों? हमें सिखाया नहीं। हम एक बार हमारा दोस्त है, मंदिर में भी जाता है, चर्च में भी जाता है, मस्जिद में भी जाता है। उसको बोला मैं, अरे यार तुम लोग शुक्रवार को, शनिवार, शुक्रवार और इतवार को मंदिर में मस्जिद अपना चर्च में जा रहे हो, क्यों? वो बोलता है हम जन्म हो गए तो भी हमको चर्च में जाना है, हमें मरेगा तो भी हमें चर्च में जाना पड़ेगा। चर्च में जाना जरूरी है। हमारे में ऐसा नहीं है, जन्म हो गए तो बच्चों को 40 दिन या 30 दिन का बाद मंदिर में लेके आते हैं, बाद में आते हैं। बच्चों का आयुष के लिए, बच्चा का समृद्धि प्राप्ति होने के लिए, बच्चा अच्छा रहना चाहिए, इसके लिए मंदिर का दरबार में हम जाते हैं। लेकिन वही बच्चों को बाद में बर्थडे आएगा तो मंदिर में आएगा, जन्मदिन हो गए तो मंदिर में आएगा। मैं ये बोलता हूँ, मंदिर में आइए हमेशा आइए, कोई भी नजीक में मंदिर हो, हमेशा मंदिर को भगवान के पास जाना है, भगवान से प्रार्थना करना है। कष्ट सबको आता है, समस्या सबको आता है, दुख समस्या आता ही है, लेकिन सात सात जन्म तक मिलने वाला एक ही चीज है भगवान।
ಬಸವರಾಜ್ ಮತ್ತು ಕುಟುಂಬಸ್ಥರು ಶ್ರೀ ಸತ್ಯನಾರಾಯಣ ಮಹಾಪೂಜೆಯ ಯಜಮಾನತ್ವ ವಹಿಸಿದ್ದರು.
ತಡ ಸಂಜೆ ಶ್ರೀ ಮಹಾಲಿಂಗೇಶ್ವರ ಮಹಿಳಾ ಭಜನಾ ಮಂಡಳಿಯವರಿಂದ ಹಾಗೂ ವಿಜಯ್ ಶೆಟ್ಟಿ ಮೂಡುಬೆಳ್ಳೆ ಮತ್ತು ಬಳಗದವರಿಂದ ಭಜನಾ ಕಾರ್ಯಕ್ರಮ ನಡೆಯಿತು.
ಗಣೇಶ ಗಣನಾಥ ದಯಾನಿಧಿ, ಜಯ ಗಣೇಶ ಗಣನಾಥ ದಯಾನಿಧಿ. ಬ್ರಹ್ಮಾನಂದ ಮೇ ಚರಣ ತುಮಾರೆ, ಬ್ರಹ್ಮಾನಂದ ಮೇ ಚರಣ ತುಮಾರೆ, ಭಕ್ತ ಜನೋಂ ಕೆ ಸಂಕಟ ಹಾರೆ, ಭಕ್ತ ಜನೋಂ ಕೆ ಸಂಕಟ ಹಾರೆ, ಸಕಲ ವಿಘ್ನ ಕರ ದೂರ ಹಮಾರೆ, ಸಕಲ ವಿಘ್ನ ಕರ ದೂರ ಹಮಾರೆ, ಜಯ ಗಣೇಶ ಗಣನಾಥ ದಯಾನಿಧಿ, ಜಯ ಗಣೇಶ ಗಣನಾಥ.
ಅಶೋಕ್ ದೇವಾಡಿಗ ಮತ್ತು ಬಳಗದವರ ಚೆಂಡೆವಾದನ, ಹರೀಶ್ ಕೋಟ್ಯಾನ್ ಬಳಗದವರ ಸೆಕ್ಸೋಫೋನ್ ಸಂಗೀತ ಒಟ್ಟು ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ನೀಡಿತು. ಆರಾಧ್ಯ ದೇವರಾದ ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಮಹಾಪೂಜೆಯಾದ ಬಳಿಕ ಶ್ರೀ ಸತ್ಯನಾರಾಯಣ ದೇವರಿಗೆ ಮಹಾ ಆರತಿ ಬೆಳಗಲಾಯಿತು.
ಸಾಣೂರು ಸಾತಿಂಜ ಜನಾರ್ದನ್ ಭಟ್ ವರ್ಷವಿಡೀ ಭಕ್ತರಿಗೆ ಸುಖ, ಸಂಪತ್ತು, ಆರೋಗ್ಯ ಭಾಗ್ಯ ಕರುಣಿಸುವಂತೆ ಶ್ರೀ ದೇವರಲ್ಲಿ ಪ್ರಾರ್ಥನೆ ಮಾಡಿದರು. ಹೊಸ ವರ್ಷದ ಪುಣ್ಯ ಪರ್ವಕಾಲದಲ್ಲಿ ಜರುಗಿದ ಧಾರ್ಮಿಕ ಪೂಜಾ ಕಾರ್ಯಕ್ರಮದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ರಾಜಕೀಯ ನಾಯಕರು, ಗಣ್ಯರು, ಅಯ್ಯಪ್ಪ ಸ್ವಾಮಿ ಶಿಬಿರಾರ್ಥಿಗಳು ಹಾಗೂ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಶ್ರೀ ಮಹಾಲಿಂಗೇಶ್ವರ ದೇವರ ಹಾಗೂ ಶ್ರೀ ಸತ್ಯನಾರಾಯಣ ದೇವರ ಮಹಾಪ್ರಸಾದವನ್ನು ಸ್ವೀಕರಿಸಿದರು.
ಬಳಿಕ ಮಹಾಪ್ರಸಾದ, ಅನ್ನ ಸಂತರ್ಪಣೆ ಜರುಗಿತು. ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸಾಣೂರು ಸಾತಿಂಜ ಜನಾರ್ದನ್ ಭಟ್, ಮಾಧವ್ ಭಟ್ ನೇತೃತ್ವದ ಪೌರೋಹಿತ್ಯದಲ್ಲಿ ದೇವಸ್ಥಾನದ ಆಡಳಿತ ಟ್ರಸ್ಟಿ ಶಿಮಂತೂರು ಮಜಲಗುತ್ತು ಬಾಬಾ ರಂಜನ್ ಶೆಟ್ಟಿ, ಸ್ಥಾಪಕ ಕೃಷ್ಣ ಶೆಟ್ಟಿ ಪರಿವಾರ ಸದಸ್ಯರು, ಶ್ರೀ ಮಹಾಲಿಂಗೇಶ್ವರ ಟ್ರಸ್ಟ್ ಸದಸ್ಯರು ಹಾಗೂ ಮೀರಾ ಸೊಸೈಟಿ ಸಮಿತಿ ಸದಸ್ಯರು, ಟ್ರಸ್ಟ್ನ ಸದಸ್ಯರು ಮತ್ತು ಮೀರಾ ಸೊಸೈಟಿಯ ಸದಸ್ಯರು ಸಹಕರಿಸಿದರು. ಹೊಸ ಕ್ಯಾಲೆಂಡರ್ ವರ್ಷದ ಮೊದಲ ದಿನ ಸಾರ್ವಜನಿಕ ಶ್ರೀ ಸತ್ಯನಾರಾಯಣ ಮಹಾಪೂಜೆಯನ್ನು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಆಯೋಜಿಸಿಕೊಂಡು ಬರುತ್ತಿದ್ದು, ಅಪಾರ ಸಂಖ್ಯೆಯಲ್ಲಿ ಜನರು ಮಹಾಪೂಜೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಯೋಗೇಶ್ ಪುತ್ರನ್ ಜೊತೆ ವಾಣಿ ಪ್ರಸಾದ್, Mumbai News.